Hi everyone, welcome to Manvitha vlogs. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಗೆಲ್ಲ ಯುಗಾದಿ ಅಂದ್ರೆ ನೆನಪಾಗೋದೇ ಬೇವು ಬೆಲ್ಲ. ವರ್ಷದ ಮೊದಲನೇ ಹಬ್ಬನ ಎಲ್ಲರೂ ಸುಖ ಸಂತೋಷ ನೆಮ್ಮದಿಯಿಂದ ಆಚರಿಸಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಈ ಸಾರಿಯ ಯುಗಾದಿ ವಿಶ್ವವಸು ನಾಮ ಸಂವತ್ಸರ ಯುಗಾದಿ. ಇದು ಹಿಂದೂಗಳ ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ಬೋದು. ನಮ್ ಹಿಂದೂಗಳಿಗೆ ಇದೇ ಹೊಸ ವರ್ಷ ಅಂದ್ರೂ ಸುಳ್ಳಾಗಲ್ಲ. ನಾವು ಮೊದಲಿನಿಂದಲೂ ಆಚರಣೆ ಮಾಡ್ಕೊಂಡ್ ಬಂದಿರೋ ತರ ನಮ್ಮ ಪಾಲಿಗೆ ಇದೇ ಹೊಸ ವರ್ಷ. ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲ ತಿನ್ನೋದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ಅಭ್ಯಂಜನ ಸ್ನಾನ ಹಾಗೂ ಪಂಚಾಂಗ ಶ್ರವಣ, ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಕೆಲವು ಕಡೆ ಚಂದ್ರ ದರ್ಶನನು ಕೂಡ ಅಷ್ಟೇ ಪ್ರಾಮುಖ್ಯತೆ ವಹಿಸಿದೆ. ಇನ್ನು ಕೆಲವು ಕಡೆ ಇಲ್ಲಿ ನಮ್ ಕಡೆ ಇನ್ನ ಚಾಮರಾಜನಗರ, ಮಂಡ್ಯ ಇಲ್ಲೆಲ್ಲೂ ನಾವ್ ಅಷ್ಟಾಗಿ ಚಂದ್ರ ದರ್ಶನ ಮಾಡದೇ ಇರ್ಬೋದು. ಬಟ್ ರಾಜ್ಯದ ಬೇರೆ ಬೇರೆ ಕಡೆ ಎಲ್ಲ ಚಂದ್ರ ದರ್ಶನಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಾರೆ. ಹಿಂದಿನ ಕಾಲದಲ್ಲೂ ಅಷ್ಟೇ ಚಂದ್ರನನ್ನ ನೋಡಿ ಚಂದ್ರನ ಆಕಾರದಿಂದ ರೋಗ ರುಜಿನ ಇರ್ಬೋದು, ಮಳೆ ಬೆಳೆ ಹೇಗಾಗುತ್ತೆ, ಆಮೇಲೆ ಭತ್ತ ಅಥವಾ ಅಕ್ಕಿ ರೇಟ್ ಎಲ್ಲ ಹೇಗಾಗುತ್ತೆ, ಅದನ್ನೆಲ್ಲ ಅದನ್ನ ನೋಡೇನೆ ಅಂದಾಜಿಸ್ತಿದ್ರು ಅಂತ ಹೇಳ್ತಾರೆ. ಇನ್ನು ಅಭ್ಯಂಜನ ಸ್ನಾನನೂ ಅಷ್ಟೇ. ಇನ್ನೇನು ಬೇಸಿಗೆಗಾಲ ಸ್ಟಾರ್ಟ್ ಆಗೋದ್ರಿಂದ ನಮ್ಮ ದೇಹದಲ್ಲಿ ಎಣ್ಣೆ ಅಂಶ ಅಥವಾ ಏನಂತೀವಿ ಅದು ಇರ್ಬೇಕು ಹೆಚ್ಚಾಗಿ ಅಂತನೋ ಏನೋ ನಮ್ಮ ಹಿರಿಯರು ಈ ತರ ಆಚರಣೆ ತಂದಿರ್ಬೋದು ಅಲ್ವಾ. ಎಣ್ಣೆ ಹಚ್ಕೊಂಡ್ ಸ್ನಾನ ಮಾಡೋದ್ರಿಂದ ತುಂಬಾ ಅನೇಕ ಉಪಯೋಗಗಳು ಕೂಡ ಇದೆ. ಬಟ್ ಅದು ನಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಾವು ಮಾಡಕ್ಕಾಗಲ್ಲ ಅಂತ ಹೇಳಿ ಇಂಥ ಹಬ್ಬಕ್ಕೆ ಕಾಯ್ಕೋಬೇಕು ಅಭ್ಯಂಜನ ಸ್ನಾನ ಮಾಡೋಕೆ. ಇನ್ನ ಮೊದ್ಲೆಲ್ಲ ಅಂದ್ರೆ ನಮ್ ಹಿರಿಯರು ಅಥವಾ ಅವ್ರ ಹಿರಿಯರು ಎಲ್ಲ ಪಂಚಾಂಗ ಶ್ರವಣ ಅಂದ್ರೆ ಮೊದ್ಲೆಲ್ಲ ಪಂಚಾಂಗ ಮನೆಗ್ ತಂದಿಟ್ಟು ಅದನ್ನ ಪೂಜೆ ಮಾಡಿ ಮನೇಲಿರೋರು ಪಂಚಾಂಗ ಓದ್ತಿದ್ರು ಅಥವಾ ಬೇರೆ ಯಾರಾದ್ರೂ ಓದ್ತಿದ್ರೆ ಅಲ್ಲೋಗಿ ಅದನ್ನೆಲ್ಲ ಶ್ರವಣ ಮಾಡ್ಕೊಂಡ್ ಬರ್ತಿದ್ರಂತೆ. ಆದ್ರೆ ನಾವೀಗ ತುಂಬಾ ಅಪ್ಡೇಟ್ ಆಗ್ಬಿಟ್ಟಿದೀವಲ್ವಾ. ನಾವು ಇವಾಗ ಏನಪ್ಪಾ ಅಂದ್ರೆ ಹಬ್ಬ ಆಗಿ ಪೂಜೆ ಎಲ್ಲ ಮಾಡ್ತಿದ್ದಂಗೆ ಟಿವಿ ಆನ್ ಮಾಡಿ ಟಿವಿಯಿಂದ ಪಂಚಾಂಗ ಶ್ರವಣ ಮಾಡ್ತಿದೀವಿ. ನೀವು ಕೂಡ ಹೀಗೆ ಮಾಡ್ತಾ ಇದ್ದೀರಾ? ಇನ್ನ ಈ ದಿನ ನಾವು ಚಿಕ್ಕವರಾಗಿದ್ದಂದನು ಒಂದ್ ನಂಬಿಕೆ ಏನಪ್ಪಾ ಅಂದ್ರೆ ಯುಗಾದಿ ಮೊದಲನೇ ದಿನ ಅವತ್ತಿನ ದಿನ ನಾವ್ ಹೇಗಿರ್ತೀವೋ ಇನ್ ವರ್ಷ ಪೂರ್ತಿ ನಮ್ ದಿನ ಹಾಗೆ ಇರುತ್ತೆ ಸ್ವಲ್ಪ ಅಂತ ನಮ್ ನಂಬಿಕೆ. ನೀವು ಕೂಡ ಇದೇ ತರ ಅನ್ಕೊಂಡಿರ್ತೀರೋ ಏನೋ ನನಗ್ ಗೊತ್ತಿಲ್ಲ, ಬಟ್ ನಾವಂತೂ ಚಿಕ್ಕವರಿದ್ದಾಗಿಂದನೂ ಹೀಗೆ ಅನ್ಕೊಂಡಿದೀವಿ. ಅಂದ್ರೆ ಆ ದಿನ ಖುಷಿಯಾಗಿದ್ರೆ ವರ್ಷ ಪೂರ್ತಿನೂ ಖುಷಿಯಾಗಿರ್ತೀವಿ, ಸ್ವಲ್ಪ ಪರವಾಗಿಲ್ಲ ಅಂತ. ಇನ್ ಆ ದಿನ ಏನಾದ್ರೂ ಸ್ವಲ್ಪ ಬೇಜಾರು ದುಃಖ ಏನಾದ್ರು ಇತ್ತು ಅಂದ್ರೆ ವರ್ಷದಲ್ಲೂ ಇದೇ ಅದೇ ರೀತಿ ಆಗುತ್ತೆ ಅಂತ ನಾವೇ ಅನಲೈಸ್ ಮಾಡ್ಕೊಬಿಡ್ತಿದ್ವಿ ಮೊದ್ಲೆಲ್ಲ.
ಇನ್ನ ಯುಗಾದಿ ಅಂದ್ರೆ ಮೊದಲು ಕಂಪಲ್ಸರಿ ಹೊಸ ಬಟ್ಟೆ. ಹೌದು, ಹೊಸ ಬಟ್ಟೆ ಅಂತೂ ಯುಗಾದಿಗೆ ಹಾಕೊಳ್ಳೇಬೇಕು. ಇನ್ನ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಆದ ನಂತರ ದೇವ್ರಿಗೆ ನೈವೇದ್ಯ ಎಲ್ಲ ಸಮರ್ಪಿಸಿ ನಂತರ ದೇವ್ರ ಮುಂದೆ ಇಟ್ಟಿರೋ ಬೇವು ಬೆಲ್ಲನ ಮನೆಯವರೆಲ್ಲ ಪ್ರಸಾದ ಅಂತ ಸ್ವೀಕರಿಸೋದು ಪ್ರತೀತಿ. ಇನ್ನ ನೀವು ಕೂಡ ಇದನ್ನೆಲ್ಲ ಕೇಳಿರ್ತೀರಾ. ಏನಪ್ಪಾ ಅಂದ್ರೆ ಬೇವು ಬೆಲ್ಲ ನಮ್ಗೆ ಕೊಟ್ಟಾಗ ಅದ್ರಲ್ಲಿ ಬೇವು ಬೆಲ್ಲ ಎಷ್ಟು ಹೇಗೆ ಸಿಗುತ್ತೆ ನಮ್ಗೆ, ಆ ತರ ನಮ್ಮ ಒಂದು ವರ್ಷದ ಭವಿಷ್ಯ ಅದ್ರ ಮೇಲೆ ನಿರ್ಧಾರ ಆಗಿರುತ್ತೆ ಅಂತ ನೀವು ಕೂಡ ಕೇಳಿದೀರಾ ಈ ತರ. ನಾವೆಲ್ಲ ಈ ತರನೇ ಕೇಳಿರೋದು. ಅಂದ್ರೆ ಬೇವು ಫಸ್ಟ್ ಸಿಕ್ಕಿದ್ರೆ ಫಸ್ಟ್ ಸ್ಟಾರ್ಟಿಂಗ್ ವರ್ಷದ ಮೊದಲು ಕಹಿ ಇರುತ್ತೆ, ಆಮೇಲೆ ಬೆಲ್ಲ ಸಿಕ್ಕಿದ್ರೆ ಆಮೇಲೆ ಸಿಹಿ ಆಗಿರುತ್ತೆ ಅಂತ, ಅಥವಾ ಮೊದ್ಲು ಸಿಹಿ ಸಿಕ್ಕಿ ಆಮೇಲೆ ಕಹಿ ಸಿಕ್ಕಿದ್ರೆ ಆ ತರ ಇರುತ್ತೆ ವರ್ಷ ಪೂರ್ತಿ ಅಂತ ನಾವ್ ಅನ್ಕೋತಾ ಇದ್ವಿ. ಇನ್ನ ದೇವ್ರ ಪೂಜೆ ಎಲ್ಲ ಮಾಡ್ ಮುಗ್ಸಿ ಇನ್ನ ತಿಂಡಿ ತಿಂದ್ವಿ. ಇನ್ನ ನಮ್ಮನೇಲಿ ಇವತ್ತಿನ ತಿಂಡಿ ಏನಪ್ಪಾ ಸ್ಪೆಷಲ್ ಅಂದ್ರೆ ಚಿಬ್ಲಿ ಇಡ್ಲಿ ಅಂತ. ನಿಮ್ಮಲ್ಲಿ ತುಂಬಾ ಜನ ಗೊತ್ತಿರುತ್ತೆ, ಇನ್ನು ಕೆಲವರು ಗೊತ್ತಿರಲ್ಲ. ಹಾಗಾಗಿ ಬನ್ನಿ ನಾನ್ ನಿಮ್ಗೆ ತೋರಿಸ್ತಾ ಇದೀನಿ. ಇದನ್ನ ಚಿಬ್ಲಿ ಇಡ್ಲಿ ಅಂತಾರೆ. ಇದ್ರಲ್ಲಿ ಏನ್ ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಇದು ಮಾಮೂಲಿ ಇಡ್ಲಿ ಬ್ಯಾಟರೆ, ನೀವು ಮಾಮೂಲಿ ಇಡ್ಲಿ ಸಂಪನ ಏನ್ ಆಡಿಸ್ತೀರಾ ಅದೇನೆ. ಬಟ್ ಆದ್ರೆ ಸ್ಪೆಷಲ್ ಏನಂದ್ರೆ ಇದನ್ ಮಾಡೋ ರೀತಿ. ಇದೇನಂದ್ರೆ ಈ ತರ ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಚಿಕ್ಕ ಚಿಕ್ಕ ಪುಟ್ಟಿಗಳ ತರ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದು ಬಿದಿರಿನ ಪುಟ್ಟಿಗಳು. ಇದು ಚಿಕ್ಕ ಚಿಕ್ಕದಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಬಟ್ಟೆ, ಒಂದು ಚಿಕ್ಕ ಬಟ್ಟೆ ಹಾಸಿ ಅದ್ರ ಮೇಲೆ ಇಡ್ಲಿ ಹಾಕಿ ಇಡೋದು ಸಂಪಣನ. ಇದು ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಯಾರ್ಯಾರು ತಿಂದಿದ್ದೀರಾ ಕಮೆಂಟ್ ಮಾಡಿ. ಇದು ನಾರ್ಮಲ್ ಇಡ್ಲಿಗಿಂತ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗೇ ಇರುತ್ತೆ ಅಂತ ಹೇಳ್ಬೋದು. ಇನ್ನ ಮನೇಲಿ ತಿಂಡಿ ಎಲ್ಲ ತಿಂದು ಎಲ್ಲ ಆದ್ಮೇಲೆ ಇನ್ನ ಮನ್ವಿ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ ಹಠ ಮಾಡ್ತಿದ್ಲು. ಹಾಗಾಗಿ ಅವಳನ್ನು ಕೂಡ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದ್ವಿ. ಇನ್ ದೇವ್ರ ದರ್ಶನ ಕೂಡ ಚೆನ್ನಾಗಾಯ್ತು. ಇನ್ನ ದೇವಸ್ಥಾನದಲ್ಲೆಲ್ಲ ಒಂದ್ ರೌಂಡ್ ಹಾಕೊಂಡು ಬಂದ್ವಿ. ಇನ್ನ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಮನೆಗ್ ಬಂದು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಇನ್ನ ನಾವು ದೇವ್ರ ದರ್ಶನ ಮಾಡ್ಕೊಂಡ್ ಬರೋಷ್ಟ್ರಲ್ಲೇನೆ ಅತ್ತೆ ಆಲ್ರೆಡಿ ಅನ್ನ ಸಾಂಬಾರು ಮತ್ತೆ ಚಿತ್ರಾನ್ನದ ಗೊಜ್ಜು ಎಲ್ಲ ರೆಡಿ ಮಾಡ್ಬಿಟ್ಟಿದ್ರು. ಇನ್ನ ಪಲ್ಯಗಳು ಮಾತ್ರ ಬ್ಯಾಲೆನ್ಸ್ ಇತ್ತು, ನಾನು ಬಂದು ಅದನ್ನ ಮಾತ್ರ ಮಾಡ್ದೆ ಅಷ್ಟೇ. ಇಲ್ಲಿ ನಾವಿವತ್ತು ಕಾಬೂಲ್ ಕಡ್ಲೆ ಗುಗ್ರಿ ಮಾಡ್ತಾ ಇದ್ವಿ. ಹಾಗೆ ಇಲ್ಲಿ ಒಬ್ಬಿಟ್ಟು, ಯುಗಾದಿ ಅಂದ್ರೇನೆ ಒಬ್ಬಿಟ್ಟು ಸ್ಪೆಷಲ್ ಅಲ್ವಾ? ಅದನ್ನ ಮಾಡದೇ ಇದ್ರೆ ಯುಗಾದಿ ಹಬ್ಬ ಸಂಪೂರ್ಣ ಆಗದೇ ಇಲ್ಲ. ಸೊ ಇಲ್ಲಿ ಒಬ್ಬಿಟ್ಗೂ ಕೂಡ ರೆಡಿ ಮಾಡ್ಕೋತಾ ಇದಾರೆ. ಮತ್ತೆ ಮಾವಿನಕಾಯಿ ಚಿತ್ರಾನ್ನ ಕೂಡ ಸ್ಪೆಷಲ್ ಯುಗಾದಿಗೆ, ಅದನ್ನು ಕೂಡ ಅತ್ತೆ ಆಲ್ರೆಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದ್ ತಪ್ಲೆಗೆ ಮೈದಾ, ಸ್ವಲ್ಪ ಚಿರೋಟಿ ರವೆ, ಹಾಗೆ ಅರ್ಶಿನ ಮತ್ತೆ ಕಾಯಿಸಿರೋ ತುಪ್ಪ ಎಲ್ಲ ಹಾಕಿ ಕಂಕಣ ಕೂಡ ರೆಡಿ ಮಾಡ್ಕೋತಾ ಇದಾರೆ ಒಬ್ಬಟ್ಟಿಗೆ. ಆಮೇಲೆ ಈ ಕಡೆ ನಾನಿಲ್ಲಿ ಕೋಸಂಬರಿಗೆ ಕಾಯಿ ಮತ್ತೆ ಕ್ಯಾರೆಟು, ಸೌತೆಕಾಯಿ, ಹೆಸರು ಬೇಳೆ ಎಲ್ಲ ರೆಡಿ ಮಾಡ್ಕೊಂಡು ಇದಕ್ಕೆ ನಾನು ಆಲ್ರೆಡಿ ಫ್ರೈ ಮಾಡ್ಕೊಂಡಿರೋಂತ ಸಾಸಿವೆ, ಮೆಣಸಿನ್ಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಕಾಯಿ ಉಪ್ಪು ಹಾಕಿ ರೆಡಿ ಮಾಡ್ಕೊಂಡೆ. ತಿರ್ಗಾ ಇನ್ನ ಕ್ಯಾರೆಟ್ ಬೀನಿಸ್ ಪಲ್ಯ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ ಬೀನಿಸ್ ಪಲ್ಯಕ್ಕೆ ಸ್ವಲ್ಪ ಒಂದ್ ಒಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತೆ ಕಾಯಿ ಹಾಕಿ ಫಸ್ಟ್ ಫ್ರೈ ಮಾಡ್ಕೊಂಡು ಚೆನ್ನಾಗಿ ಆಮೇಲೆ ಬೇಯಿಸಿಟ್ಟಿರುವಂತ ಕ್ಯಾರೆಟ್ ಬೀನಿಸ್ನ ಹಾಕೊಂಡ್ರೆ ಬೀನಿಸ್ ಕ್ಯಾರೆಟ್ ಪಲ್ಯ ಕೂಡ ರೆಡಿ ಆಗೋಯ್ತು. ಇನ್ನ ನಮ್ಮ ಮನೇಲಿ ಕಾಯಿ ಒಬ್ಬಟ್ಟೆ ಸ್ಪೆಷಲ್. ಇನ್ನ ನಾವು ಒಬ್ಬಟ್ಟಿಗೆ ಅಂತ ಹೇಳಿ ಹಿಂದಿನ ದಿನನೇ ಹೂರ್ಣ ಮಾಡ್ಬಿಡ್ತಾರೆ ಅತ್ತೆ. ಯಾಕೆಂದ್ರೆ ಅವತ್ತಿನ ದಿನ ಹಬ್ಬದ ದಿನ ಸ್ವಲ್ಪ ಕೆಲ್ಸಗಳೆಲ್ಲ ಇರುತ್ತೆ, ಹಂಗಾಗಿ ಲೇಟ್ ಆಗ್ಬಿಡುತ್ತೆ ಅಂತ ಹೇಳಿ ಹಿಂದಿನ ದಿನನೇ ರೆಡಿ ಮಾಡ್ಕೊಂಡಿದ್ವಿ. ಇನ್ನ ಮಾರನೇ ದಿನ ಇವಾಗ ಎಲ್ಲ ಕಂಕಣ ಕಲ್ಸಿಟ್ಟಿದ್ದು ಅದು ಕೂಡ ರೆಡಿ ಆಗಿ ಒಬ್ಬಟ್ಟು ಕೂಡ ರೆಡಿ ಮಾಡ್ತಾ ಇದೀವಿ ನೋಡಿ. ಇನ್ನ ದೇವ್ರಿಗೆ ಇದನ್ನೆಲ್ಲ ಏನೇನ್ ಮಾಡಿ ಇಟ್ಟಿದೀವಿ ಅದನ್ನೆಲ್ಲ ಒಂದ್ ಎಲೆಲ್ ಹಾಕಿ ಅದನ್ನ ನೈವೇದ್ಯ ಅಂತ ದೇವ್ರಿಗೆ ಇನ್ನೊಂದ್ಸಲಿ ಮಧ್ಯಾಹ್ನ ಪೂಜೆ ಮಾಡಿ ಅಲ್ಲಿಗೆ ಯುಗಾದಿ ಹಬ್ಬದ ಪೂಜೆ ಎಲ್ಲ ಮುಗಿಯುತ್ತೆ. ಇನ್ನ ನಾನಿಲ್ಲಿ ನನ್ನ ಹಿಂದಿನ ದಿನದ್ದು ವಿಡಿಯೋದು ಅಪ್ಲೋಡ್ ಮಾಡಿದ್ದೀನಿ, ಹಿಂದಿನ ದಿನದ ವಿಡಿಯೋ ಬ್ಲಾಗ್ ಕೂಡ. ಇದು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಅಂತಾನೆ ಹೇಳ್ಬೋದು. ಬಟ್ ಇದು ಎಷ್ಟೋ ಜನಕ್ಕೆ ಯೂಸ್ ಆಗತ್ತೆ ಅಂತ ಹೇಳಿ ಇದನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಗೂ ಇಷ್ಟ ಆದ್ರೆ ಬೇಕಿದ್ರೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಡೈರೆಕ್ಟ್ ಲಿಂಕ್ ಕಳಿಸ್ತೀನಿ. ಇದು ಯೂಸ್ ನಾನ್ ಇದನ್ನ ಬೇರೆ ಬೇರೆದಕ್ಕೂ ಯೂಸ್ ಮಾಡ್ತಾರೆ. ಇದು ಸ್ಟೋರೇಜ್ ಬಾಕ್ಸ್. ನಾನ್ ಇದನ್ನ ಮನ್ವಿಯ ಆಟ ಸಾಮಾನ್ಗಳು ತುಂಬಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇನ್ನ ಇದನ್ನ ನಾನು ಆನ್ಲೈನ್ ಅಲ್ಲಿ ನೋಡಿ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ ತರ್ಸಿದೀನಿ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ. ಇದು ಪರವಾಗಿಲ್ಲ, ಕ್ವಾಲಿಟಿ ವೈಸ್ ಓಕೆ, ನೀವು ಇಟ್ಕೋಬಹುದು. ಏನ್ ಅಂತ ತೀರಾ ಲೋ ಲೆವೆಲ್ ಇಲ್ಲ, ತುಂಬಾ ಸೂಪರ್ ಕ್ವಾಲಿಟಿ ಅಂತಾನೂ ಇಲ್ಲ, ಬಟ್ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಇದ್ರಲ್ಲಿ ನಾನಿದು 5 ಬಾಕ್ಸ್ ಒಂದು ಸ್ಟೋರೇಜ್ ಬಾಕ್ಸ್ ಆರ್ಡರ್ ಮಾಡಿರೋದು. ಅವಳದು ಆಟ ಸಾಮಾನೆಲ್ಲ ತುಂಬಾ ಜಾಸ್ತಿ ಇತ್ತು, ಜೊತೆಗೆ ಎಲ್ಲಾ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು ರೂಮ್ ಎಲ್ಲ ಅಂತ ಹೇಳಿ ಇದನ್ನ ಆರ್ಡರ್ ಮಾಡಿದ್ದೆ. ಅದು ಕೂಡ ಹಿಂದಿನ ದಿನನೇ ಬಂದಿದ್ರಿಂದ ಸ್ವಲ್ಪ ಆರ್ಗನೈಸ್ ಮಾಡೋಣ ಅಂತ ಹೇಳಿ ಆರ್ಗನೈಸ್ ಮಾಡ್ಕೋತಾ ಇದ್ದೀವಿ.
ಇನ್ನ ಮಿನಿಗೆ ತರ್ಸಿರೋದು ಅಂತ ಹೇಳಿ ಅವಳೇ ಬಂದು ಸ್ವಲ್ಪ ಆರ್ಗನೈಸಿಂಗ್ ಅಲ್ಲೆಲ್ಲ ಹೆಲ್ಪ್ ಮಾಡ್ಕೊಟ್ಲು. ಎಲ್ಲ ಎತ್ಕೊಡೋದು, ಜೋಡ್ಸ್ಕೊಡೋದು ಎಲ್ಲ ಮಾಡ್ಕೊಟ್ಲು ಸ್ವಲ್ಪ. ಇನ್ನ ಆದ್ಮೇಲೂ ಅಷ್ಟೇನೆ, ಅವಳ ಆಟ ಸಾಮಾನೆಲ್ಲ ತಂದು ಒಂದೊಂದಾಗಿ ಅವಳೇ ಇಟ್ಕೊಂಡ್ಲು. ನಾವೇನಾದ್ರೂ ಬೇರೆ ಟೈಮಲ್ಲಿ ಮಿನಿ ಮಿನಿ ಅಂತ ಕೂಕೊಂಡ್ರುನು ಒಂದ್ ಗ್ಲಾಸ್ ನೀರು ತಂದ್ಕೊಡಲ್ಲ. ಬಟ್ ಅವಳಗ್ ಬೇಕಾದಾಗ ಮಾತ್ರ ಅವಳ ಎಲ್ಲಾ ಕೆಲ್ಸಗಳ್ನು ಅವಳೇ ಮಾಡ್ಕೋತೀನಿ, ನಾನೇ ಮಾಡ್ಕೋತೀನಿ ಅಂತ ಬರ್ತಾಳೆ. ನೋಡಿ, ಇವಾಗ ಸ್ಟೋರೇಜ್ ಬಾಕ್ಸ್ ರೆಡಿ ಆಯ್ತು. ಇದು ಆಕ್ಚುಲ್ ಆಗಿ ನೀವು ಪಿಕ್ಚರ್ ಅಲ್ಲಿ ಅಥವಾ ಬೇರೆ ವಿಡಿಯೋಗಳು ಅಪ್ಲೋಡ್ ಮಾಡಿರ್ತಾರಲ್ಲ, ಅದ್ರಲ್ಲೆಲ್ಲ ಇದನ್ನ ನೋಡಕ್ಕೆ ತುಂಬಾ ಸೈಜ್ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಬಟ್ ಇದು ಅಷ್ಟೊಂದು ದೊಡ್ಡದೇನಲ್ಲ, ಬಟ್ ನಾರ್ಮಲ್ ಮೀಡಿಯಂ ಸೈಜ್ ಅಷ್ಟೇ ಇರೋದು ಇದು. ನಾನ್ ಆರ್ಡರ್ ಮಾಡಿ ತರ್ಸಿರೋದು. ಇವಳ್ದು ಆಟ ಸಾಮಾನೆಲ್ಲ ಪರವಾಗಿಲ್ಲ, ಒಂದೊಂದ್ರಲ್ಲಿ ಒಂದ್ ಮೂರು ನಾಲ್ಕು ಹಿಡಿಯುತ್ತೆ. ತುಂಬಾ ದೊಡ್ಡದಾದ್ರೆ ಹಿಡಿಯಲ್ಲ ಇದು. ನೋಡಿ, ಮೊದ್ಲು ರೂಮಲ್ಲಿ ಈ ತರ ತುಂಬ್ಕೊಂಡಿತ್ತು. ಎಲ್ಲಾದ್ರೂ ಈಚೆ ಹೋದ್ರು ಸಾಕು, ಏನು ಕೇಳಲ್ಲ ಅನ್ಕೊಂಡೇ ಬರ್ತಾಳೆ. ಬಟ್ ಅವಳ ಕಣ್ಣು ಕಾಣಿಸ್ತಿದ್ದಂಗೆ ಇದ್ ಬೇಕು ಅದ್ ಬೇಕು ಅಂತ ಎಲ್ಲಾನು ತಗಸ್ಕೊತಾಳೆ. ಇದು ಅಲ್ದೆ ಇದಕ್ಕಿಂತ ಇನ್ನೂ ಒಂದ್ ಎರಡ್ ಚೀಲದಷ್ಟು ಆಟ ಸಾಮಾನೆಲ್ಲ ಕಟ್ಟಿ ಮೇಲೆ ಇಟ್ಟಿದೀವಿ. ಅಂದ್ರೂನು ಇದೆಲ್ಲ ಬೇಕು ಅಂತ ಇಟ್ಕೊಂಡಿರೋದು ಇಷ್ಟು. ದಿನೇ ದಿನೇ ಇದು ಕೂಡ ಬೆಟ್ಟದ ತರ ಬೆಳೀತಾನೆ ಇದೆ. ಸೊ ಹಾಗಾಗಿ ಇದು ತುಂಬಾ ಅಕ್ವರ್ಡ್ ಆಗಿ ಕಾಣಿಸುತ್ತೆ, ಮೆಸ್ಸಿ ಮೆಸ್ಸಿಯಾಗಿ ಅನ್ಸುತ್ತೆ ಅಂತ ಹೇಳಿ ನಾನು ಈ ಸ್ಟೋರೇಜ್ ಬಾಕ್ಸ್ ನ ಆರ್ಡರ್ ಮಾಡಿ ತರ್ಸಿದ್ದು. ಬಟ್ ಇವಾಗ ನೋಡಿ, ಅವಳೇ ಎಲ್ಲಾನು ಇಟ್ಕೋತಾ ಇದ್ದಾಳೆ ಒಳಗಡೆ. ಒಂದೊಂದೇ ಒಂದೊಂದೇ ಎಲ್ಲ ಅವಳೇ ಆರ್ಗನೈಸ್ ಮಾಡ್ಕೊಂಡ್ಲು ಸ್ವಲ್ಪ. ಇನ್ನ ಈ ಬ್ಲಾಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ತಪ್ಪದೇನೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.